ನಾ ಬೇಯು ಮಗಳಲ್ಲ, ರಂಡಿ ಮಗನ. ಹೌದು, ನಾ ಬೇಯು ಮಗಳಲ್ಲ,
ರಂಡಿ ಅಲ್ಲ,
ನಾ ಬೇಯು ಮಗಳಲ್ಲ.
ಮ್ಯಾಗ ಮತ್ ರಂಡಿ ಮಗನ, ಮತ್ ಬೇವು ಮಗಳೆಲ್ಲ ಮ್ಯಾಗ ಮತ್ ರಂಡಿ ಮಗನ.
ಏಯ್ ನಾ ನಮ್ಮ ಅಪ್ಪಗ ಬೇದ್ರ, ಯಾಕಂದ್ರ ನಮ್ಮ ಅಪ್ಪನ ಬೇಂದ್ರ ಅವರು ನಂದೇ ಹೋಗೋದು.
ಹಾ ಹಾ, ನಿಮ್ಮದೇ ಹೋಗುದ್ರಿಪ್ಪ.
ಅಕ್ಕಿ ಹತ್ತಾಳ
ಹೌದು.
ರಂಡಿ ಮಕ್ಕಳತ್ತಾಳ.
ಅಯ್ಯಪ್ಪ, ಸರಳ ಹಂಗೆ ಬೈದ್ರು.
ನನಗೆ ಹೆಂಗ್ ರಂಡಿ ಮಗ ನಿಮ್ಮ ಅವುಗಳು ನಿಮಗ್ ಹಡ್ಯಾಕ್ರ ಹಳ್ಯಾಗ ನಿಮ್ಮ ಅವುಗಳು ರಂಡ್ಯಾರ ಯಾರ?
ಹೌದು. ಹೊರ ಜೂಲ.
ಅದಕ್ಕ ಅಕ್ಕಿ ಅನ್ ಹೊಡಸ್ತಾಳ. ಮಕ್ಕಳ ಮುಗುಳ್ಯಾಳ ಬಾಯಿ ಅಂದ ತಲೆಗ ತೋರ್ಸ್ಯಾರ.
ನಾವು ಹಂಗ ಒಂದ್ಸಲ ತೋರ್ಸ್ ಕುಣೀರಿ.
ಅಕ್ಕಿ ಹತ್ತಾಳ
ಹೌದು.
ರಂಡಿ ಮಕ್ಕಳತ್ತಾಳ.
ಅಯ್ಯಪ್ಪ, ಸರಳ ಹಂಗೆ ಬೈದ್ರು.
ನೀವು ಹೊಂದ್ ಹುಲಿ ಅಂತ ತುಂಬೆ ತುಂಬ್ತೀರಿ, ಒಂದು ಗಂಡ ನಾಯಿ ಒಂದು ನಾಲ್ಕೈದು ಗಂಡನಾಗ ದಂಗ ಮಾಡ್ತಾವಲ್ಲ, ಹಂಗ ಒಂದು 8 ಹುಯಿ ಅನ್ನನ ಸುರುವೆ ಅವು.
ಹ್ಞೂ ಹೌದು. ಹ್ಞೂ, ಒಟ್ಟ ಬೆನ್ನತ್ತದೆ.
ಅಕ್ಕಿ ಯಾನ್ ಮಾತಾಡ್ತಾಳ ವಿಚಾರ ಮಾಡ್ರಿ ನೀವು. ರಂಡಿ ಮಕ್ಕಳೇ ಹತ್ತಾಳ.
ಹೌದು.
ಮತ್ತತ್ತಳ ಸಾಹಿತ್ಯ ಸೌಕಾರ್ತಿ ಅತ್ತ.
ಹಾ, ಸಾಹಿತ್ಯ ಸಾವುಕಾರ.
ಸಾಹಿತ್ಯ ಸೌಕಾರ್ತಿ ಅಲ್ಲ, ಅಕ್ಕಿ ಹೊತ್ತು ಮುಣಿಯಾಗ ಬಚ್ಚಲ ಕೋಣೆ ಹೇತಿ ಅಂದಂಗತ್ತದ ಇದು.
ಹೌದಾ? ಎಲ್ಲಿ ಹಾಲ್ ಮಾಡ್ಲಿ
ಇಲ್ಲ, 40 ವರ್ಷ ಹಾಡೋ ಮನುಷ್ಯ, 60 ವರ್ಷದ ಮನುಷ್ಯ ಅಪ್ಪರಿ ಹತ್ತಾಳ, ರಂಡಿ ಮಕ್ಕಳೇ ಹತ್ತಾಳ.
ಬಾಯಿಲಿ ಹ್ಯಾಂಗ ಹಾಡಿದ್ರಿ? ಹ್ಯಾಂಗ ಯಾವ ಮೂರ್ತಿ ಹಾಡಿದ್ರಿ? ಹತ್ತಿನ ಸುಮ್ ಹಡೆ ಬಡಿಬೇಕಂದ್ರೆ ಹ್ಯಾಂಗ ಹಾಡ್ತೀರಿ?
ಅಂತ ಅದು ಯಾನ್ ಹೊಡ್ಸೋಳು ಗೊತ್ತದೆ ನಿಮ್ಗೆ?
ಹಾ, ಹ್ಯಾಂಗ?
ಆ ಕಡೆ ಹೆಣ್ಣ ಗಂಡ ಹಾಡ್ತಾರ ಸೌದತ್ತಿ ಕಡೆ, ಅವಕ್ಕೆ ಯಾವ ದೇವ್ರ ಮಾರ ಬರಲ್ಲ.
ಹಾ, ಹೌದು. ಹಾ,
ಅಲ್ಲಿ ಏನಂದಳು, ನಮ್ಮ ಆಯಿ ನಮ್ಮ ಅಪ್ಪ ಹಡ್ಯಾಕರ ಕೈಯನ ಬಳಿ, ಕಾಲನ ಕಾಲುಂಗ್ರ, ಕೊಳ್ಳನ ಗುಳ್ಳ 5 ದಿನ ಬಿಚ್ಚಿಡ್ತಾರ.
ಹೌದು. ಹಾ, ಯಾರೆಲ್ಲ ಬಿಚ್ಚಿಡ್ತಾರತ್ತ. ಹಾ, ಎಲ್ಲ ಬಿಚ್ಚಿಡ್ತಾರದ. ಹೌದಾ?
ಹಳ್ಯಾಗ ಏನಾತ ಗಡ್ಡ ನಮ್ಮ ಮನ್ಯಾಗ ಬೆಕ್ಕ ಕೈದ ಅವನು ಗಡ್ಡ ಕೈದಾನ ಇಟ್ಟವ.
ಹೌದು. ಅಂದ.
ಅವ ಆತನ ರಂಡೆ ತೊರಿತಾನ, ರಂಡಿ ಮಗಳು ತರ್ಯತ ನಾವು ರಂಡೆ ತರತ ನಾವು.
ಹ್ಞೂ, ಅಯ್ಯಪ್ಪ.
ಇದು ಬಿಡು, ನಿಮ್ಮ ಅವುಗಳು ನಿಮ್ಮ ಇಬ್ಬರಿಗೆ ಹಡ್ಯಾಕ್ರ
ಹ್ಞೂ, ಹಾ, ಅವಾಗ
ಅವು ಅಡ್ಡು ಇಟ್ಕೊಂಡು ಹಡ್ದಾರ.
ಏ ಇಲ್ಲ, ಹಂಗ್ಯಾಂಗ ಆತು?
ಬಳಿ ಕಾಲುಂಗ್ರ ಮಾರಾಯ ಹೊಳ್ಳಿ ಅತಾನ ಇಲ್ಲ. ನಾನು ಬಡತ್ ಮಾಡಿದ ಖರೆ ಹೇಳ್ತೀನಿ ನಿಮಗ.
ಏ ಅನ್ಬೇಕೀಗ.
ನಿಮಗ ಹಡ್ಯಾಕರ
ಹೌದು.
ನಮ್ಮ ಹೆಂಡ್ರು ನಿಮಗ ಹಡ್ಯಾಕರ ಕೊಳ್ಳಾನು ಗುಳ್ಳ ಎಲ್ಲಾ ತೆಗದೇ ಹಡ್ದಾರ.
ಏನಾಯ್ತು? ಹೌದು.
ನೀವು ಆ ಗಡ್ಡ ಕಾಯ್ದನ ಹುಸುಳಿ ಮಗ ಅವ.
ನೋಡ್, ಮುಂದೆ ಹೆಣ್ಮಕ್ಳು ಕೂತ್ರೆ ಹೆಂಗ್ ಮಾತಾಡೋದು? ನಾವು ಮಾತಾಡ್ಬಿಡೋದು ಮಾರ, ಏನ ಹೆಣ್ಮಕ್ಳು ಕೂತಾರ ವೀಡ್ ಹೋದಲ್ಲಿ ಸಾಕ್ ಇರ್ಲಕ್ರಿ.
ಈಗ ಹೆಣ್ಮಗಳು ಹೇಳು,
ಮುಂದೆ ಹೆಣ್ಮಕ್ಳು ಕೂತ್ರೆ ಹೆಂಗ್ ಮಾತಾಡೋದು?
ನನಗೆ ಹೆಂಗ್ ರಂಡಿ ಮಗ ನಿಮ್ಮ ಅವುಗಳು ನಿಮಗ ಹಡ್ಯಾಕರ ಹಳ್ಯಾಗ ನಿಮ್ಮ ಅವುಗಳು ರಂಡ್ಯಾರ ಯಾರ?
ಹೌದು. ಹೊರ ಜೂಲ.
ಅದಕ್ಕ ಅಕ್ಕಿ ಅನ್ ಹೊಡಸ್ತಾಳ. ಈಕಿ ನೀರ್ನಾಗ ಹುಟ್ಟ್ಯಾಳತ್ತ.
ನಿರ್ನಾಗ ಮತ್ ನಿಮ್ ಹೊಟ್ಟೆಲಿ ಬಂದ್ರೆ ಹೇಳಿದ್ರಿ ನಿರ್ನಾಯಕ ಅಲ್ಲೇ ಒಳಗ ಹೋದ್ರ ನಿರ್ನಾಯಕ ಹಡಿತಾರ್ರಿ.
ಹ್ಞೂ ಅಂದಳು.
ಈಗ ಎಷ್ಟ್ ಆಯ್ತು
ಆಕೆ ಅಂದದ್ ಕೇಳಿದಿಲ್ಲ ನೀ?
ಹಾ, ಕೇಳಿದಲ್ಲ.
ನಾ ನೀರ್ನಾಗ ಹುಟ್ಟಿದ,
ಹೌದು.
ನೀವ್ ಎದುರಾಗ ಹುಟ್ಟಿರಿ ತಳಕಿ ಆದಿಶಕ್ತಿ ಅವತಾರ ಆಯ್ತಕಿದು.
ಹೌದು, ನೀರ್ನಾಗ.
ಬಾಯಿ
ಹೌದು.
ನರಸಿಂಹನ ಅವತಾರ ತಾಳದಂತ ಭಗವಂತ ಕೊಮನಾಗ ಹುಟ್ಟ್ಯಾನ.
ಅಲ್ವಾ
ಕೊಮನ್ಯಾಗ ನಿಮ್ಮ ಮಾಯಿದುಳಲ್ಲಿ
ಇಲ್ಲೇ ಬರ್ತಾಳ. ಮುತ್ತೇನ ಹುಟ್ಟಬೇಕಿದ್ರೆ ಆಯಲ್ಲಿ ಬರ್ತಾಳ.
ಇದು ಬಿಡು.
ಓ
ಗೋರಖನಾಥ ತಿಪ್ಪ್ಯಾಗ ಹುಟ್ಟ್ಯಾನ.
ಹುಟ್ಟನಲ್ರಿ ಅಪ್ಪ ತಿಪ್ಪ್ಯಾಗ.
ತಿಪ್ಪ್ಯಾಗ ಯಾರಿದ್ರು
ಅಲ್ಲಾರ ಹೋಗ್ಬೇಕ್ರಿ ತಿಪ್ಪ್ಯಾಗ ಖಾತನಾಗ ಅಲ್ಯಾಗ ಹುಟ್ಟಿ ಬಂದಾರ ಅವ್ರು.
ಮಹಾರಾಜರ?
ಹೌದು,
ನಿಮ್ ಮಗಳಿಗೆ ಹೇಳಾರ್ದೆ ಹೇಳಾರ್ದೆ ಹೋತಾಳ ಮಗಳು ಹೇಳಕ.
ಸೀದಾ ಓಯ್.
ಹಾ, ಅದಕ್ಕತ್ತ ನಾ ಹುಟ್ಟು ಹೇಳ್ತಾಳ, ನೀವ್ ಯಾರು ಹುಟ್ಟಿರಿ ಅತ್ತಾಳ.
ಆ
ಇದಕ್ಕೆ ಆಧಾರ ಹಚ್ಚಿ ಹೇಳತ್ತಾಳ.
ಹೌದು
ಗೋರಖನಾಥ ಒಬ್ಬ ಬಂದು ಬೂದಿ ಕೊಟ್ಟಾಕರ ತಿಪ್ಪ್ಯಾಗ ಚೆಲ್ದಾಕರ 12 ವರ್ಷ ತಿಪ್ಪ್ಯಾಗಿದ್ದ.
ಹೌದಾ, ಕಾರ್ಯಕದಿಂದ ಹುಟ್ಟ್ಯಾನ ಗೋರಖನಾಥ.
ಕಿಮ್ಯಾಗ ಹುಟ್ಟ್ಯಾನ ಮಗನ.
ಓ ಅವಾಗ ಹುಟ್ಟ. ಈಗ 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 ಹುಡ್ಸಿರೋಣ.
ಕಿಮ್ಯಾಗ ಯಾರಿದ್ರು? ಅವ ಗಡ್ಡ ಕಾಯ್ದ ಚಳಂ ಬಡಿತಾರ ನೋಡು, ಅವ್ರ ಆಯಿದ್ದಳು ಕಿಮ್ಯಾಗ.
ಹಾ, ಇಲ್ಲ ಈಗ ನಾಳೆ ಮುಂಜಾನೆ ಹುಡ್ಸಿರಪ್ಪ, ತಿಪ್ಪೆ ಹುಡ್ಸ್ರಿ ಕಡಿ ಇದ್ರಾಗ ಉಬ್ನಾಗ ಹುಡ್ಸಿರೋ ನಾಳೆ ಹೊತ್ತು ಹೊಂಟ್ರ ನೋಡು ತಾಕತ್ತ ಅವಾಗ ಹುಡ್ಸಿರಿ, ಈಗ ಹುಡ್ಸಿರೋ ನೀವು.
ಮಲಕಾರ ಸಿದ್ಧ ಕಾರಿಕ ಭಂಡಾರದಿಂದ ಹುಟ್ಟ್ಯಾನ.
ಅದ ಹೌದಾ?
ಏ ಇದು ಬಿಡು, ಸಿದ್ಧರು ಸಿದ್ದೋಟಿ ನಾವ್ ಏನ್ ಮಾಡ್ತೇವ್ ನಮ್ಮ ದೇವರು ಅವ್ರ ದೇವ್ರು ಮಾಡೇವೆ ಅತ್ತಾರ.
ಹೌದು ಹೌದಾ, ಹಂಗ್ಯಾಂಗದ.
ಲಚ್ಚಾಣ ಸಿದ್ಧಲಿಂಗ ಮುತ್ಯ ಹುಟ್ಟುದು ಅರಕೇರಿ ಅಮೋಘ ಸಿದ್ಧನ ಕಾರಿಕ ಭಂಡಾರದಿಂದ ಲಚ್ಚಾಣ ಸಿದ್ಧಲಿಂಗ ಹುಟ್ಟ್ಯಾನ.
ಹೌದಾ? ಹೌದು. 3 ದಿನ ಆಯ್ತು ಗುಳಿ ಕೊಡ್ತಮ್ಮ ಹ್ಯಾಂತ ಹಡೆಯಲ್ಲ ಎಲ್ಲಿ ಹುಟ್ಟದ ಈಗ ಬಂಡ್ರ ಪಡ ನಮ್ಮ ಮಡಿ
ನಾವು ನೀನು ಹ್ಯಾಂತ ಹೇಳಿಲ್ಲ ಅಂಬ ಬಿಜಾಪುರ ಕೊಯ್ಯಿ ಮಗನ,
ಆ ಹಡೆಲ್ಲ ಈಗ ಬಂಡ್ರ
ಹಡೆಯಲ್ಲ ಬೆನ್ನ ಓದಿ ಮಗನ ಹೋಗಿ.
ಹೋಯ್ತದ, ಕಲಿಯುಗದ ಅದು, ಕಲಿಯುಗದ ಇದು.
ಅದಕ್ಕೆ ಹೇಳ್ತಲ್ಲ, ಅಮೋಘ ಸಿದ್ಧನ ವರವಿನ ಪುತ್ರ ಲಚ್ಚಾಣ ಸಿದ್ಧಲಿಂಗ ಕಾರಿಕ ಭಂಡಾರದಿಂದ ಹುಟ್ಟ್ಯಾನ.
ಹೌದು
ಅಲ್ಲಿ ಅಮೋಘ ಸಿದ್ಧ ಹಾನಿ.
ಹೌದು
ನಮ್ಮಲ್ಲಿ ಮಹಾರಾಜಗಳು ಬಹಳ ಮಂದಿ ಆಗಿ ಹೋಗ್ಯಾರ. ಹೇಳ್ದಳಕ್ಕೆ ಬಾಯಿ ಪದ್ದಾಗ ಹಾಡ್ದಳು.
ಹೌದು, ಏನು ಹೌದು
ಲಡ್ಡು ಮುತ್ಯ ಬದಲ್ಯಾ ತಿರುಗಾಡ್ತಿದ್ದ ಮಳಿ ಕರ್ದ.
ಹೌದು ಹೌದು
ಏ ನಮ್ಮಲ್ಲಿ ಶಿವ ಹುಳಿ ಮುತ್ಯ ಕರ್ದ ಅಕ್ಕಲ್ಕೋಟ ತಾಲೂಕದಾಗ.
ಹೌದಾ?
ಇದು ಬಿಡು, 4 ಮಂದಿ ನೀವೇ ಕೂತವ್ರು ವಿಚಾರ ಮಾಡ್ರಿ.
ಹೌದು ಹೌದು ಹೌದ್ರಪ್ಪ.
4 ಮಂದಿ ಅವ್ರ ಹೊಟ್ಟಿಲಿ 21 ಮಂದಿ ಗುಡಿಯವು.
ಹೌದು ಹೌದು
ಉಮದಿ ಮಲ್ಕಾರ ಸಿದ್ಧ 21 ಮಂದಿ ಬಳಗ, ಮತ್ತು ಕುಚನೂರು ಮಾದಣ್ಣ ಅಚ್ಚಿಕಾಯಿ ಶಿಲಿ ಸಿದ್ಧ, ದೊಡ್ಡ ದೊಡ್ಡ ದೇವಸ್ಥಾನ ದೇವರು ಯಾರು ಇವ್ರು 21 ಮಂದಿ ಒಳಗ.
ಹೌದು ಹೌದು ಹೌದು
101 ಮಂದಿ ಒಳಗ ಕುಂಬಾರಿಗೆ ಏನ್ ಸಿದ್ಧ,
ಹೌದಾ?
ಮನ್ವಿ ಮಳಗಾಲ ಸಿದ್ಧ. ಯಾನ್ ಕೇಳ ಬಾಯಿ,
ಏನು ಕೇಳ್ರಪ್ಪ?
ಗುಬ್ಬ್ಯಾಗ ಮಕ್ಕಳ ಆವ ಇಲ್ಲ.
ಹೌದಾ? ಗುಬ್ಬೆ ಅವಾಗ
ಆಕಿ ಪಕ್ಕ ತಲೆ ಫ್ಯಾಟ್ ತಗೊಂಡಾಳ.
ಹಂಗ?
ಗುಬ್ಬ್ಯಾಗ ಸುರಪುರ ಮದಗೊಂಡಗ ಮಕ್ಕಳು ಹಾರಿಬ್ರು.
ಹೌದು ಹೌದು
ಅವರ ಅಂಶದವರೇ ಸದ್ಯ 2 ಮನಿ ಶಿವನಿಗೆ ಒಳಗೆ ಒಂದು ಮನಿ ಉಮದಿಗೆ ಬಂದದ. ಅವ್ರಿಗೆ ಶಿವಪುರಿ ಒಳತ್ತಾರ, ಅವ್ರಿಗೆ ಸುರಪುರ ಒಳೆ ಅತ್ತಾರ.
ಹೌದಾ? ಹೌದು ಮಕ್ಕಳು ಮಕ್ಕಳು ಇಲ್ರಿ, ಒಟ್ಟು ಗಂಡಸು ಮಕ್ಕಳು ಅಟೆ.
ನಾ ಏನ್ ಗಣಸು ಮಕ್ಕಳು ಹೇಳ್ದೆ, ಏನ್ ಹೇಳ್ದೆ? ಒಂದ್ ಮನಿ ಶಿವನಿಗೆ ಆಗದ, ಒಂದ್ ಮನಿ ತಾಮದಂಡಿಗೆ ಮಹಾರಾಜ, ಒಂದ್ ಮನಿ ಉಮದ್ಯಾಗ.
ಹೌದು. ಹೌದಾ? ಹೌದು, ಎರಡು ಮನೆ.
ಈ ಸದ್ಯ ಗುಬ್ಬ್ಯವನ ಗುಡಿ ಕಟ್ಟಲಿ ಶಾಂತಿ ಮಾಡಿ ಗುಡಿ ಕಟ್ಟಾಡಿ ಚಾಲೂ ಮಾಡ್ದವ್ರೇ ಶಿವಪುರ ಒಳೆ ಮಾಡ್ಯಾರ ಬೆವ್ರಿಗ್ಯಾಗ.
ಹೌದು. ಹೌದಾ?
ನೀವು ಹೋಗಿ ಕೇಳಕ್ಕಾದ್ರೆ ನನ್ನ ಮಠ ಮನೆಗೆ ಯಾರ ನಿನಗೆ ಸಾಥ್ ಇದ್ರೆ ಹೋಗಿ ಕೇಳವ್ರಿ.
ಹೌದಾ?
ಮತ್ತೊಂದು ಕೇಳ,
ಏನ್ರಿ?
ನೀರಿನ ಮೇಲೆ ಬೆಣ್ಣೆ ತಂದು ನಮ್ಮಲ್ಲಿ ಬುಳ್ಳಪ್ಪ ಉಣ್ಸ್ಯಾನ,
ಹಾ, ನಿಮ್ಮಲ್ಲಿ.
ಮಾಳಿಂಗ್ರೇನ ಸಾಕದ ಮಗ ಬುಳ್ಳಪ್ಪ.
ಹೌದು.
ನಮ್ಮಲ್ಲಿ ಬುಳ್ಳಪ್ಪ ಉಣ್ಸ್ಯಾನ, ನಿಮ್ಮಲ್ಲಿ ಯಾರು ಉಣ್ಸ್ಯಾರ ತಾಳಕಿ?
ಹಾ, ನಮಗ್ ಕೇಳ್ತಾರ ಅವ್ರು.
ಬಾಯಿ, ನಿಮ್ಮಲ್ಲಿ ಮಾಳಿಂಗ್ರೇನ ಮಕ್ಕಳು ಉಣ್ಸ್ಯಾರ, ನಮ್ಮ ಮರುಮಗಳ ಗಿಜ್ಜ ಮಕ್ಕಳು ಉಣ್ಸ್ಯಾರ.
ಅದಾ.
4 ಮಂದಿಯಲ್ಲಿ 21 ಮಂದಿ ಇಲ್ಲ, 101 ಮಂದಿ ಇಲ್ಲ, 1007 ಮಂದಿ ಇಲ್ಲ.
ಅದ.
ಅರಕೇರಿ ಸಿದ್ದಪ್ಪ ಮಹಾರಾಜರು 3 ಮಠದ ಸೇವಾ ಮಾಡ್ತಿದ್ರು.
ಹೌದಾ?
ಅರಕೇರಿ ಅವನ ಸೇವೆ ಮಾಡ್ತಿದ್ರು, ಮಕಣಾಪುರದಾಗ ಗುರುವಿನ ಸೇವೆ ಮಾಡ್ತಿದ್ರು, ಗುಡದಾಗ ಅಪ್ಪನ ಸೇವೆ ಮಾಡ್ತಿದ್ರು.
ಹೌದು.
ಅರಕೇರಿ ಸಿದ್ದಪ್ಪ ಲಕ್ಷಣದ ಬಂದ ಬಳಕ
ಹೌದಾ? ಲಕ್ಷಣ.
ಆಳ ಏನ್ ಬೇಡ್ಕೊಂಡ?
ಹೌದು.
12 12 ವರ್ಷ ಭಕ್ತಿ ಮಾಡಿದ್ರ ಅಮೋಘ ಸಿದ್ದಕ್ಕೆ ಬೇಡ್ಕೊಂಡ.
ಹೌದು.
ಮಾದಣ್ಣ ಮಲ್ಕಾರ ಸಿದ್ದನ ಭೇಟಿ ಮಾಡಿ ಚಟ್ಟಿ ಜಾತ್ರೆ ದಿನ ಕೂಡಿಸ್ಬೇಕಂತ ಬೇಡ್ಕೊಂಡಿದ್ದ.
ಹೌದು ಹೌದು ಹೌದು.
ಆಗಿನ ಕಾಲದಾಗ ಬಹಳ ದಿನದ ಮಾತಲ್ಲ. ಅರಕೇರಿ ಸಿದ್ದಪ್ಪ ಮಹಾರಾಜನ ಓಯ್ಯಪ್ಪ ಮುತ್ಯಾಗ ನೋಡಿರಿ ನೀವು, ಎಷ್ಟೋ ಹಿರಿಯರು ನೋಡ್ಯಾರ ಇದ್ರಾಗ.
ಹೌದು ಹೌದು.
ಅವ್ರ ಅಪ್ಪ ಸಿದ್ದಪ್ಪ ಮಹಾರಾಜರು
ಹಾ, ಅವ್ರಪ್ಪ.
ಹಳ್ಯಾಗ ಮಾದಣ್ಣ ಮಲ್ಕಾರ ಸಿದ್ದನ ಭೇಟಿ ಜಾತ್ರೆ 5 ದಿನ ಇಟ್ಟ.
ಹೌದಾ?
ಎಷ್ಟೋ ಜನ ಬರ್ತಿತ್ತು ಹೋತಿತ್ತು, ತುಪ್ಪ ಕರಿಗಡಬ ಉಣಿಸ್ತಿದ್ದ ಸಿದ್ದಪ್ಪ ಮುತ್ಯ.
ಹೌದು ಹೌದು.
ತುಪ್ಪ ಆಯ್ತು.
ಆಯ್ತು. ಮುಂದ
ಮಹಾರಾಜರ ಮಂದ್ಯಾಗಿದ್ರು ಹೋಗಿ ಒಬ್ಬ ಹೇಳ್ದ ಆಳ, ಮಹಾರಾಜರ ತುಪ್ಪ ಆಗ್ಯದಂದ್ರು.
ಏನಂತ? ತುಪ್ಪ ಮಾತ್ರ ಆಗ್ಯದ್ರಿ ಮಠದಂದು.
ತುಪ್ಪ ಆಗ್ಯದ ನನ್ನ ಹುಚ್ಚ ಅಂದವ.
ಏನ?
ಆಗ್ಯದನ್ನ ಬೇಡ ಈ ಪೌಳ್ಯಾಗ ಹೋಗಿ ಸಿದ್ದಾಳ ಬಾಯಿಗೆ ಹೋಗಿ ಕೆರಿಂದ್ರ ಅವನ ಮುಂದೆ ಕೈ ಮುತ್ತಿ ಬೇಡ್ಕೊ, ಹೋಗಿ ಬೆಂದಿಗೆ ತುಂಬಿಕೊಂಡು ಹೊಳಗ ಬಾ, ನಿಮ್ಮ ಅವು ನೀನು ಕೊಡ್ತಾಳ ಅಂದ.
ಅದಾ. ಹಾ. ಹೌದಾ? ಅಂದು ಅವಾಗ.
ಅದೇ ಸೀತಾಳ ಬಾಯಿ ಹಾದಿ ಸತ್ತ ಅದ್ರಾಗ ನೀರಿನ ಬಿಂದಿಗೆ ತುಂಬಿಕೊಂಡು ತಂದ, ನೀರು ತಂದ ಮುಂದಿಟ್ಟಕರ ತುಪ್ಪ ಹಾಕಿ ಅಟ್ಟು ಜನಕ್ಕೆ ಉಣಿಸ್ದ.
ಹೌದು. ಅಂದ.
ಅಟ್ರದ ಒಳಗೆ ವಿಜಯಪುರದಾಗ ಗೌಳಿಗೆ ಬಂದ, ಯಪ್ಪ ಒಂದು ಬಿಂದಿಗೆ ತುಪ್ಪ ತಂದಿದಂದ ಸಿದ್ದಪ್ಪ ಮಹಾರಾಜ.
ಅವಾಗ
ಅವ ಯಾವ ನೀರು ತಂದ ತುಪ್ಪ ಮಾಡಿ ಉಣಿಸಿದ ನೋಡು, ಅವನಿಗೆ ಹೇಳ್ದ, ಆ ತುಪ್ಪ ಏನ ತಾಯಿ ಕಡದ ಕಡ ತಂದಿದಿ, ಒಯ್ದು ಬಾಯಿ ಒಳಗೆ ಸಿದ್ದಾಳ ಬಾಯಿ ಒಳಗೆ ಒಯ್ದು ಇಡು, ಆಕಿ ತಾಯಿ ಕೊಡೋದು.
ಹಾ, ಏನ್?
ಸಿದ್ದಪ್ಪ ಮಹಾರಾಜ ಅಲ್ಲಿ ಕಡೆ ಉಣಿಸ್ಯಾನ ಬಾಯಿ, ನೀ ದೇವ್ರದ್ದು ಹೇಳ್ತಿ.
ಹೌದಾ? ಹೌದಾ?
ಏ ನಮ್ಮಲ್ಲಿ ಅಲ್ಲಿ ಕಡೆ ಮಹಾರಾಜಗಳು ಮಾಡ್ಯಾವ ಇವು.
ಹಾ, ಅವಾಗ ಬಿಡಿ ಹೀಗೆ.
ಆಕಿ ಹೇಳ್ತಾಳ ಜಗ್ಗಿನ ಬುಳ್ಳಪ್ಪ ಎಣ್ಣೆ ತುಪ್ಪ ಉಣಿಸೋದ. ಅವ ಮಾಳಿಂಗ್ರನ್ ಮಗಾರಿ ಹಾನ ನಮ್ಮಲ್ಲಿ ಹಂಗ ಡೋಣ್ಜ ಮಾಸಿದ್ದಪ್ಪ ಹಾನ ಮೊದಲ ಹಂಗ ಬುಳ್ಳಪ್ಪ ಬಂದು ಹುಟ್ಟ್ಯಾನ ನಿಮ್ಮಲ್ಲಿ.
ಹಂಗ. ಅಂತ.
ನಮ್ಮಲ್ಲಿ 3 ಮಂದಿ ಮೇಲಾಯಿ ಕಲ್ಯಾಣ ಪಟ್ಟಣದ ಕುಂಬಾರ ರಾಮ ಈಗ ಮಗ ಕೊಟ್ಟ ಅಮೋಘ ಸಿದ್ಧ.
ಹೌದು. ಹೌದಾ?
ಅದಕ್ಕೆ ಮಾಧುಲಿಂಗ ಹೊಳಿ ದಾಟಿ ಹೋಗಾಕ್ರ
ಅವಾಗ
ಸಮಗಾರ ಅವನಿಗೆ ದೊಡ್ಡ ಬ್ಯಾನೆ ಹೊಡೆದಿತ್ತು.
ಹೌದು ಹೌದು.
ದಾಟಿ ಹೊಂಟಿದ್ದ, ಶ್ರಾಪ್ ಆಗಿ ತಮ್ಗಳದು ಕೆಟ್ಟ ತಿಳಿದ ಅಳ್ಕೋತ ಹೊಂಟಿದ ಮಾಧುಲಿಂಗ ದುಃಖ ಆಯ್ತು.
ಹೌದು. ಅವಾಗ
ಹಾಯ್ದು ಹೋಗ್ರ ನೆಳತಿದ್ದ.
ಹೌದು.
ಆ ಸಮಗಾರ ಅವನಿಗೆ ದೊಡ್ಡ ಬ್ಯಾನೆ ಹೊಡೆದಿತ್ತು.
ಹೌದಾ?
ಅವನಿಗೆ ಊರು ಹೊರಗೆ ಹೊಳಿ ದಂಡೆಯಾಗಿ ಇಟ್ಟಿದ್ರು.
ಹೌದು.
ನೆಳದ ಕೋಳಿ ಮಾಧುಲಿಂಗ ಹೊಳೆದ. ಮಾಧುಲಿಂಗದ ಬಂಗಾರ ಜಡಿ, ರೂಪ ಬಂಗಾರ, ಹಾಲಗಲ್ಲ ಹೊಳ ತುಟ್ಟಿ, ವಾಮದ ಕಂಬಳಿ ಹೆಗಲಿ ಮ್ಯಾಲ, ಜಡಿ ತಲಿ ಮ್ಯಾಲ.
ಹೌದು. ಹೌದಾ?
ಯಪ್ಪ ನೀನು ಸನಿ ಬರಬೇಡ, ನೀ ಸಣ್ಣವಿದ್ದಿ ಅಂದ. ಯಾಕ? ನಾನು ದೊಡ್ಡ ಬ್ಯಾನೆ ಹೊಡೆದು, ನಾನು ಸನಿ ಬರಬೇಡ ನೀ.
ಹೌದು. ಹಾ.
ಮಾಧುಲಿಂಗ ನಗಲಾಕತ್ತ.
ಹೌದು ಹೌದು.
ಯಾಕ? ಕೈಲಾಸದ ಗುರು ಮನುಷ್ಯ ಮರ್ತ ಲೋಕದಾಗ ಮಗ ಆಗಿ ಹುಟ್ಟಿ ಬಂದ ನಾತ್ಯಾಪುತ್ಯ ಗೌಡ್ರು ಹುಟ್ಟಿದೆ ಮಾದಣ್ಣ ಮಾದೇವನೇ ಹುಟ್ಟಿದ್ದ.
ಹೌದಾ?
ಅಂತ ಮಾಧುಲಿಂಗ ಅಂದ, ಏ ಇಲ್ಲಿ ಬಾರೋ ಅಂದ.
ಹಾ ಹಾ ಅವಾಗ ಹೌದು.
ಬಂದ ಪಾದಿಗೆ ಬಿದ್ದ, ತಲಿ ಮೇಲೆ ಕೈ ಎಳ್ದ ಭಂಡಾರ ಹೊಡೆದ, ಅವನು ದೊಡ್ಡಬೇನೆ ಹೋಯ್ತು.
ಹೌದು ಹೌದು ಹೌದು.
ದೊಡ್ಡಬೇನೆ ಹಾದ ಬಳಕ ತುಪ್ಪಿನ ಹೇಳಕತ್ತಿದಿ ಬಾಯಿಗೆ, ಬರೇ ತುಪ್ಪ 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 ತಾಳ.
ಹಾ ಹೇಳ್ರಿ.
ಅದು ಬುಳ್ಳಪ್ಪ ಅಂದ್ ಉಣಸ್ಯದ ನನ್ನ ತುಪ್ಪಿ ಆತಾಳ.
ಒಂದ್ ಹಂಡೆ ಇಳಿಸೇ ಬಿಡ್ರಿ ಇವತ್ತ, ಒಂದ್ ಹಂಡೆ ಇಳಿಸೇ ಬಿಡು ತುಪ್ಪೆ ಒಟ್ಟ.
ಅದಕ್ಕೆ ಅವನಿಗೆ ಅಂತ ಎದ್ದು ನಿಂತ ಮೈಯೆಲ್ಲ ಹಸನಾಯ್ತು.
ಹಾ ಹಾ ಅದಾ
ಸಮಗಾರ ಕುಣ್ದಾಡ್ಲಕತ್ತ.
ಏನಂತ?
ಯಪ್ಪ ನೀ ಹಂಗೆ ಊರಾಗ ಒಯ್ದಿಲ್ಲ ಅಂತ.
ಓ
ಯಾನ ಕೈ ಮೈ ಮೇಲೆ ಹೊಲಸಾರಿ ಬಿದ್ವಲ್ಲ, ಅವೆಲ್ಲ ಹರಿದು ಕೈ ಸುತ್ತಕೊಂಡ.
ಅವಾಗ ಹೌದು.
ಕೈ ಸುತ್ತಕೊಂಡು ಕೆರಿಂದ್ರೆ ಬರೇ ಮೇಲೆ ಊರಾಗ ಮೈ ತೋರ್ಸ್ಬೇಕು ಮಂದಿಗೆ ಅಂತ ಹೇಳಿ ಬರೇ ಮೇಲೆ ಕೈ ಸುತ್ತಕೊಂಡ.
ಹೌದಾ?
ಯಪ್ಪ ನಿನ್ ಹಂಗೆ ಊರಾಗ ಒಯ್ಯಲ್ಲ ಅಂತ ಹೇಳಿ ಕೇಂದ್ರ ಅದೇ ಹೊಳೆ ನೀರು ತಂದು ಎಣ್ಣೆ ಹಾಕೊಂಡು ಡ್ಯೂಟಿ ಕೈಗೆ ಸುತ್ತಕೊಂಡು ಕೆಂದು ಹೋದ. ಮಾಧುಲಿಗೆ ತಿಂಗಳು ಅದ್ಯಾಗ ಎಣ್ಣೆ ಹೋಗಿ ನೀರು ಹೋಗಿ ಎಣ್ಣೆ ಮಾಡ್ದ.
ಅದಾ
ಒಬ್ಬ ತಾ ಮಾಡಿಲ್ಲ ಮಾಧುಲಿ ಸಮಗಾರನ ಕೈಲಿ ಹಚ್ಚಿ ಮಾಡಿಸ್ಯಾನ.
ಅಂದ
ಇನ್ನ ತನ ಎಲ್ಲ ಮಟ್ಟ ಮನೆ ಒಳಗೆ ಸಮಗಾರ ಡ್ಯೂಟಿ ಹುಡುಗ ಚಾರ್ಜ್ ಇಟ್ಟಾನ.
ಅಂದ ಅಲ್ಲ ಚಾರ್ಜ್ ನಡ್ದದನ.
ಏ ಬಾಯಿ ಎಲ್ಲೇ ಕೇವ ನೀ ಹಡ್ದವ.
ಅವ್ವ ಯವ್ವ ಏನ್ ಕೆಟ್ಟ ಮಾತಾಡ್ತ.
ಮಾಧುಲಿಂಗ ಒಂದು ಸಮಗಾರ ಮನುಷ್ಯನ ಕೈಲಿ ನೀರು ಹೋಗಿ ಎಣ್ಣೆ ಮಾಡಿ ಅಂತ ತುಪ್ಪ ಮಾಡಿಸ್ ತುಪ್ಪಿನ ದಿಪ್ಪ ಹಚ್ಚಾನ.
ಓ ಅಂದ
ಆ ದಿಪ್ಪ ಹಚ್ಚಿ ಮನೆಗೆ ಹೋಗಿ ಗುರುವಿಗೆ ಗುಡಿ ಇದ್ದಾನ, ಊರಾಗ ಒಯ್ದಾನ.
ಸುಮ್ ಬರ್ತದ ಮಾತ.
ಏ ಆ ಒಂದು ಬುಳ್ಳಪ್ಪ ಹೇಳ್ತಾರೆ, ಎಲ್ಲಿ ಬೇ ನೋಡ್ರಿ ಮಾರಗನಾಗ
ಹೌದು. ಹಾ
ತುಪ್ಪಿನ ದೀಪ ನಮ್ಮ ಬುಳ್ಳಪ್ಪ ಹಚ್ಚದ, ನಿಮ್ಮಲ್ಲಿ ತುಪ್ಪ ಹಚ್ಚದ್ರ ನಮ್ಮಲ್ಲಿ ಸಮಗಾರ ಹಚ್ಚಾನ.
ಆ
ಅದಕ್ಕೆ ಇಂಥ ಸಿದ್ದೊಟ್ಟಿಗೆ ಕಡಿತನ ನಮ್ಮಲ್ಲಿ ಆದತ್ ಹೇಳಗ್ಯದ. ಅದಕ್ಕೆ ಹೇಳ್ತಲ್ಲ ಬಾಯಿ, ದೇವ್ರ ವಿಷಯದಾಗ ಹೋದ್ರ ನಿಮ್ಮಲ್ಲಿ ಏನ್ ದೇವ್ರು ಮಾಡ್ಯಾವ?
ಹೌದು.
ಮಾಳಿಂಗರಾಯಿಗೆ ಮಕ್ಕಳು 4, ರೆಬರಾಯ, ಬೀರ್ಮುತ್ಯ, ಕಣ್ಣು ಮುತ್ಯ, ಸಾಮುತ್ಯ, 4 ಮಂದಿ.
ಹೌದು. ಹೌದು.
4 ಮಂದಿ ಮುಂದ ದೇವರೇ ಇಲ್ಲ.
ಆ ಮುಂದೆ ಹುಟ್ಟಿಲ್ಲ.
4 ಮಂದಿ ನಮ್ಮಲ್ಲಿ ದೇವರ, 21 ಮಂದಿ ಸಿದ್ದೋಟಿಗೆ, 101 ಮಂದಿ ಸಿದ್ದೋಟಿಗೆ, 1007 ಮಂದಿ ಆಗಿ ಸದ್ಯ ಇದ್ದ ದೇವರ ಪರಮಾನಂದ.
ಹೌದು. ಹೌದು. ಹಾ
1007 ಮಂದಿ ಸಿದ್ದೋಟಿಗೆ ಅಮೋಘಸಿದನ ಅಂಶದವ. ಮನೆ ಸೈದಾಪುರಕ್ಕೆ ಭೇಟಿ ಆದ ನೋಡು, ಅವನು 1007 ಮಂದಿ ಅವನಿ.
ಹೌದು. ಹಾ ಹಿಂಗ್ ಬರ್ಬೇಕಲ್ಲ
ನಿಮ್ಮ 4 ಮಂದಿ ಮುಂದೆ ನಿಮ್ಮ ದೋಸ್ತರ ಹೋದೇನು ಒಂದು ದೇವ್ರ ಇಲ್ಲಿ ನಿಮ್ಮ.
ಅಂದ
ನಿನ್ನ ತಾಕತ್ತಿದ್ರ ಮಾಳಿಂಗ್ರಾಗ 4 ಮಂದಿ ಹಾದ 21 ಮಂದಿ ಹೇಳು, ಅವ್ರ ಮೊಮ್ಮಕ್ಕಳು 101 ಮೊಮ್ಮಕ್ಕಳು ಹೇಳು.
ಹಾ ಅಲ್ಲಿ ಮುಂದ. ಹಾ. ಅಲ್ಲೆಲ್ಲ ಬರ್ತಾವ, ಯಾವನು ಇಲ್ಲ ಅಲ್ಲಿ, ಅಲ್ಲೆಲ್ಲ ಬರ್ತಾವ.
ಜಗ ಎಲ್ಲ ಮಾಳಪ್ಪ ಬೀರಪ್ಪ, ಮಾಳಪ್ಪ ಬೀರಪ್ಪ, ಇವಕ್ಕರು ಬಿಟ್ಟು ದೇವ್ರಲ್ಲಿ ಮದಿ.
ಹಾ ಇಟ್ಟೆ. ಹಾ. ಪದನ ಅಟ್ಟೆ ಅದಾವ, ಪದನ ಅಟ್ಟೆ ಹಾಡ್ಬೇಕೀಗ.
ಮತ್ ಹೇಳ್ತಾಳ ಅಮೋಘಸಿದ್ಧನ ಭಾಗ್ಯದೊಳಗ, ಅಮೋಘಸಿದ್ಧನ ತೆಕ್ಕಿ ಬೀಳಕ್ ಹೋಗ್ಬೇಡ, ಸಂತತಿ ಬಹಳ ಹಾಡ್ದದ, ಎಲ್ಲಿ ಹಾದ್ರ ಮುಣಗಿಲ್ಲ.
ಹೌದು. ಹಾ. ಹೌದು.
ಲಚ್ಚಣ ಕಡೆ ಹಾದಿ ಅಮೋಘಸಿದ್ಧ ನಿಂದೇ ಮಹಾರಾಜ.
ಹಾ, ಅಲ್ಲಿ ಬಂದ ಹುಟ್ಟಿ ಬರ್ಬೇಕಾದ್ರ
ಅಲ್ಲಿ ನಿಮ್ ಎಲ್ಲ ದುಡ್ದ ಮುಗುಳಕ್ ಹೋಗಕ್ಕೆ ಆಶೀರ್ವಾದ ಮಾಡ್ದವ ಅಮೋಘಸಿದ್ಧನ ವರವಿನ ಮಗ ಅವ.
ಅಂದು
ನಿಂದ ಎಲ್ಲಿ ಸಿದ್ದೋಟಿಗೆ ಅದ?
ಅಲ್ಲೇನ ಬರ್ತ.
ಎಲ್ಲಿ ಇಲ್ಲ. ಅದು ಒಂದೇ ನಿನಗೆ ಅಗಳನ್ನ ಕೇಳ್ದ, ನೇಡಿ ಶಾಣೆ ಇದ್ದೇನೆ, ಬನ್ನಿ ಗಿಡಕ್ಕೆ ಯಾಕೆ ಸುತ್ತ ಅಂತ ಕೇಳಿದ್ರೆ ಆಕಿ ಹೇಳಿಕ್ ಬರ್ಲಿಲ್ಲ.
ಹೌದು. ಹೌದು.
ನೀನು ಬಹಳ ಜನ ಇಟ್ಕೊಂಡಿದ್ದ ಗಿರ್ಗಯ್ಯ, ಅದು ಹೇಳ್ಬೇಕಾಗ್ತದ ಮಂದ್ಯಾಗ.
ಹಾ. ಪಕ್ಕ ಹೇಳ್ಬೇಕಾಗ್ತದ, ಹೇಳೇಬೇಕಾಗ್ತದ.
ಬನ್ನಿ ಗಿಡಕ್ಕೆ ಯಾಕೆ ಮುಂಡಾಸ ಆತದ?
ಹೌದು.
ಹಾಲು ಮತ್ತಕ್ಕ ಮೂಲ ಪುರುಷರು ಯಾರು ಮುದ್ದವ ಮುದ್ಕೊಂಡ.
ಹೌದು. ಹೌದಾ?
ಆದಿ ಸ್ಥಳ ಸದ್ಯ ಜಾಗೃತಿ ಪುರ, ಸದ್ಯದ ಹುಲಜಂತಿ ಊರ ಆದಿ ಜಾಗೃತಿಗೆ ಇಳಿದ್ರು, ಸಂಚಾರ ಮಾಡುತ್ತಾ ಬಂದ್ರು.
ಹೌದಾ?
ಬಂದ ಬನ್ನಿ ಗಿಡದ ಬಡ್ಡ್ಯಾಗ ಬಂದ್ರು.
ಅವಾಗ
ಪಾರ್ವತಿ ದೇವಿನ ಅಳಿ ಕೂತ ಬಳಕ ಮೊವ ಹೆಚ್ಚಾಗಿ ಮಲಿ ಹಾಲು ಬಿದ್ದು ಅಳ್ಯಾಗ ಮುದ್ದೋ ಮುದ್ಕೊಂಡಂದ ಎರಡು ಗೊಂಬಿ ಮಾಡಿದಳು.
ಅವಾಗ ಅವಾಗ ಅವಾಗ
ಪರಮಾತ್ಮ ಬಂದ ಜಿಮಾ ತುಂಬದ ಹೆಣ್ಣ ಗಂಡ ಮಾಡಿಕೆಂದೆ ಮುದ್ದೋ ಮುದ್ಕೊಂಡು ಹೆಸರಿಟ್ರು. ಇವಕ್ಕೆ ಬೆಡಗ್ಯಾನ ಮಾಡುವ ಅಂತ ಹೇಳಿ ಹೊನ್ನ ಬನ್ನಿ ಅನ್ನೋರು ಬನ್ನಿ ಮಾಡಿಕೆಂದ್ರ ಯಾವ ಬನ್ನಿ ಗಿಡದ ಬಡ್ಡ್ಯಾಗ ಕೂತು ಮಾಡಿ ಹೇಳಲ್ಲ, ಅದಕ್ಕೆ ಹೊನ್ನ ಬನ್ನಿ ಅನ್ನೋರು ಇವಕ್ಕೆ ಅಂಶಕ್ಕೆ ಬಡ್ಡಿಗೆ ಇಟ್ಟಾಳ ಅಂತ ಹೇಳಿಕೆಂದ್ರ ಅಳ್ಯಾಗ ತಳದ ಮುದ್ದೋ ಮುದ್ಕೊಂಡಂದಿಂದ ಮುಂದೆ ಅಲಕ್ ಆದಿಗೊಂಡ ಆದಿಗೊಂಡಿಗೆ 6 ಮಂದಿ ಮಕ್ಕಳು, ಆಯ್ಗೊಂಡ ಪಾಯಿಗೊಂಡ ಅಮರಗೊಂಡ ತುಮರಗೊಂಡ ಪದಮಣ ಸಣ್ಣವ.
ಅವಾಗ ಶುರು ಆಯ್ತು. ಅವಾಗ ಇಲ್ಲ, ಈ ಶುರು ಆಯ್ತು ಹೆಂಗೆ?
ಮುಂದೆ ಅಲಕರಾಯ್ ಪಾಲಕರಾಯ್ ಕಳಿಯಗೌಡ ಕೆಂಚಗೌಡ ಸ್ವಾಮರಾಯ್ ತುಕ್ಕಪ್ರಾಯ ಮಾಳಿಂಗರಾಯ್ ಜಕ್ರಾಯಿ ಏಳು ತಲೆ ಅಚ್ಚಿ ಕಡೆ ಬನ್ನಿ ಗಿಡದ ಬಡ್ಡೆ ಹೊನ್ನ ಬನ್ನಿ ಅನ್ನೋರು ಹುಟ್ಟ್ಯಾರ ಅಂತೇಳಿ ಬನ್ನಿ ಗಿಡಕ್ಕೆ ಆಶೀರ್ವಾದ ಮಾಡಿದ್ರಳಾಗ ಮುಂದೆ ಕಲಿನ ಕಾಲದಾಗ ನಮ್ಮ ಬೆಳಗ್ಗೆ ಮುಂದೆ ಹೋದ್ರೆ ನಿನಗೆ ಚಾಜದ ಹಾಡ್ದ ಕೊಡ್ತ, ಮುಂದೆ ಬರೋ ಸಿದ್ದೊಟ್ಟಿಗೆ ನೋಡ್ತ, ಮುಂದೆ ಶುದ್ಧ ಪುಷ್ಯ ಅಂತ ಹುಟ್ಟವಾನ ಅವನದಿಂದ ಇಲ್ಲಿ ಬರ್ಬೇಕಾಗ್ಯದ ತಾಯಿ, ನಿನ್ನ ಆಶೀರ್ವಾದ ಹೊನ್ನ ಬನ್ನಿ ದಂಡಿತನ ಇರ್ಲಿ ನನ್ನ ಜಾತಿಗೆ ಅಂತೇಳಿ ಬನ್ನಿ ಗಿಡದ ಪೂಜೆ ಮಾಡಿಕೆಂದು ಬನ್ನಿ ಗಿಡಕ್ಕೆ ಮುಂಡ ಸಾತದ.
ಆ ಆ ಹೌದು. ಹೌದು. ಹೌದಾ? ಹಾ.
ನೀ ಎಲ್ಲೇ ಕೇವ ಜಗದಂಬ,
ಹೇಳ್ತಾರ ಅವರು ಹಂಗ.
ನಿನ್ನ ಕತಿ ನಿನಗೆ ಗೊತ್ತಿಲ್ಲ, ಸಾತ್ ಬೇರ.
ಹೌದು.
ಸಗಳಿಗೊಮ್ಮೆ ಎರಗಾಟಿ ಕ್ರಾಸ, ಮುಗುಳ ತ್ರಾಸ, ಸಾಹಿತ್ಯ ಸೌಕರ್ಯತಿಗೆ ನೋಡ್ರಿ.
ಹಾ. ಹೌದಾ? ಹಾ.
ಸವಾಳ ಮಂದಿ ಸಾವ್ಕಾರ ಹೋಗ್ಯಾರ ಈಗ. ಮಾಳಿಂಗ್ರೇನ್ ಮಠದಾಗ ಅಮಾವಾಸ್ಯನ ಮಠದಾಗ ಸಾವ್ಕಾರ ಆದವ್ರು ಬಹಳ ಮಂದಿ ತಳ ಬಿಟ್ಟಾರ.
ಹೌದು.
ಬಾಯಿ ನೀ ವಿಚಾರಕ್ಕೆ ಏನ ಅಗಳೇನಂದಳು,
ಏನ್ರಪ್ಪ?
ಎಲ್ಲಾರು ಹುಟ್ಟ್ಯಾರ ಶೇರ್ಯಾಗ, ಇವನಿಗೇನು ಗೊತ್ತ ಪಿಚ್ಚಗಣ್ಣು ಪೀರ್ಯಾಗ ತಾಳಕಿ.
ಹ್ಞೂ, ಸೀರ್ಯಾಗ. ಹಾ, ಇಂದ ನಾವೆಲ್ಲ ಅವರೆಲ್ಲ ಒಟ್ಟು ಬಂದಾರ, ಎಲ್ಲ ಅಲ್ಲೇ ಒಟ್ಟು ಬರ್ಬೇಕಲ್ಲ.
ಬಾಯಿ ಶೀರ್ಯಾಗ ಹುಟ್ಟಿದ್ರ ಬ್ಯಾರೇನೆ, ನಾವು ನೀವು ಸತಿಪತಿ ಸಂಬಂಧ ಮಾಡಿ ಸೀರ್ಯಾಗ ಹುಟ್ಟದವು.
ಹೌದು. ಹಾ.
ಬೀರಣ್ಣ ದೇವರ
ಹೌದು.
ಸೂರಾಮದೇವಿ ಭಕ್ತಿ ಮಾಡಿದಳು.
ಅದ.
ಭಕ್ತಿ ಮಾಡಿ ಪರಮಾತ್ಮನ ಆಶೀರ್ವಾದದಿಂದ ಬೀರದೇವರು ಹುಟ್ಟದ.
ಹೌದು.
ಹಳ್ಯಾಗ ಸತಿಪತಿ ಸಂಬಂಧಿದ್ದೆ ಹುಟ್ಟ್ಯಾನ ಬೀರಪ್ಪ.
ಹೌದು.
ಅದಕ್ಕೆ ನಾದಂಶ ಅಂದ್ರು, ಪಾಪಿಲ್ದ ಪಿಂಡ ಅಂದ್ರು, ನಿಮ್ಮ ಅವನ ಶೀರಿ ಇಲ್ಲ, ನಿಮ್ಮ ಅವನ ಪಲಕಾರ ಇಲ್ಲ.
ಹತ್ತಿಲ್ಲ, ಅದಕ್ಕೂ ದಂಡಿಗೆ ಹತ್ತಿಲ್ಲದು.
ಮಲಕಾರ ಸಿದ್ಧ ಕೊಂತ್ಯ ಭಕ್ತಿ ಮಾಡಿ ಕನಬಾಯಿ ಹೊಟ್ಟೆ ಹುಟ್ಟಿದ ಖಾರಿಕ ಭಂಡಾರದಿಂದ ಅವರಿಗೇನು ಶೀರಿ ಇಲ್ಲ.
ಹೌದು. ಹೌದಾ? ಹತ್ತಿಲ್ಲ ಅಲ್ಲಿ.
ಅಗಳೇನು ಹೇಳಿದ ಬೈ ಗೋರಖನಾಥ್ 12 ವರ್ಷ ತಿಪ್ಪಿಯಾಗಿದ್ದ ಬೂದಿ ಬೂದಿ ಗೋರಖನಾಥ ಬರೇ ಬರೇ ಬೂದಿ ಖಾರಿಕನಾಗ
ಅಲ್ಯಾರು ಹೋಗ್ಯಾರ? ಅಲ್ಯಾರು ಹೋಗ್ಯಾರ? ಸೀರೆಯಾಗ ಹತ್ತಲಕ್ಕೆ ಹೋಗ್ಯಾರ ಒಳಗ.
ತಿಪ್ಪಾಗಿ ಇವ್ರು ಆಯ್ ಹಾಸಳು ಶೀರಿ.
ಏ ಅಲ್ಯಾಗ ಹೋಗ್ತಾರ ಒಳಗ, ಕಾಂತನಾಗ ಹೆಂಗ ಹೋಗ್ತಾರ, ಹೋಗಂಗಾಗಲ್ಲ ಅವ್ರು.
ಅದಕ್ಕ ಬಹಳ ಮಂದಿ ಇಲ್ಲೇ ಕಲ್ಲೂರು ಬಟ್ಲೋಡ್ಯ ಇವತ್ತೊಡೆ ಹುಟ್ಟಬೇಕಾಗಿದ್ರ ಕನಸನಾಗ ಹೋಗಿ ಲಗ್ನ ಆಯ್ಕೆರಿಂದ ಇವತ್ತೊಡೆ ಹುಟ್ಟಬೇಕಾಗಿದ್ರ ಅವ ಪಾಪಿಲ್ಲ ಪಿಂಡ ಕಿವಿಲೇ ಬಿದ್ದಾನ ಇವತ್ತೊಡೆಯ.
ಹೌದು. ಹೌದು. ಅವಾಗ ಅದಾ ಅಲ್ಯಾರು ಬರ್ತಾರ ಸೀರಿ ಜಂಪರ.
ಈಕಿ ಬಾಯಿ ದೇವ್ರ ನೀ ಮಾಡೋದು ನಮ್ಮಲ್ಲಿ ಮಾನವರು ಮಾಡ್ಲತ್ತಾರ.
ಹ್ಮ್. ಹೌದು.
ಸಿದ್ದಪ್ಪ ಮಹಾರಾಜರು ಮಾಡಿದ್ರು, ಶಿರೊಳಗ ಹುಳ್ಳಿ ಮುತ್ಯ ಮಾಡಿದ್ರು, ಲಚ್ಚಾಣ ಠೇರ್ ಮ್ಯಾಲ ಸಿರಿ ಹುಳ್ಳಿ ಮುತ್ಯ ಇದ್ರು.
ಹೌದು. ಅದು ಮತ್ತ ಅವಾಗೆಲ್ಲ ಹೋಗ್ತಾರ ಅವರು.
ಮತ್ ಇದು ಬಿಡು, ಮನ್ಮಿ ಮದ್ಕೊಂಡು ಮಾರದಾಗೆಲ್ಲ ನೋಡಿರಿ ನೀವು, ಅವನ ಹಾಡು ಕೇಳಿರಿ.
ಹಾ ಹಾ ನೋಡ್ರಲ್ಲ. ಹೌದು.
ಅವ ಏಸ್ ಏನಾಗ ಮಕ್ಕಳು ಕೊಟ್ಟ, ಮತ್ ಏಸ್ ಏನಾಗ ಸಿದ್ದೋಟಿ ಮಾಡ್ದಿನ ಅಮರದ ಜಿಲ್ಲೆ ಚಿಂಚೋಳಿ ಮಹಾರಾಜನ ಯಾವ ಸಾವ್ಕಾರ ಮಹಾರಾಜವ ಮಕ್ಕಳಿದ್ದವ ಟೈರ್ ಸೋತದಂದಲ್ಲ.
ಹಾ. ಏನ್ ನಡ್ದದ?
ಹಾ, ಐನಟ್ಟಿ ರಾಮಣ್ಣ ಸಾವ್ಕಾರ ಅವ 12 ವರ್ಷ ಗುಡ್ಡಕ್ಕೆ ಬಂದ್ರ ಮಕ್ಕಳಾಗಿಲ್ಲ, ಮದ್ಕೊಂಡು ಮಾರದ ಭಿಕ್ಷಕ್ ಹೋಗಿರತ್ತ ಅಲ್ಲಿ.
ಹಾ ಮಕ್ಕಳ ಅಂದ.
ಅವನಿಗೆ ಅಂದ್ರತ್ತ, ಯಪ್ಪ ಮತ್ತೆ ಹಿಂಗ್ಯಾಕೆ ಮೋತಿ ಸಣ್ಣ ಮಾಡಿದೆ ಅಂದ್ರ ಅಮಾವಾಸ್ಯೆ ನಡ್ಕೋರೋ ಮಕ್ಕಳು ಆತಾವ ಅಂದತ್ತ.
ಹೌದು.
ಏಪ್ಪ ನಾನು ಜೀಪಿನ ಟೈರ್ ಸೋತಾವ ಅಂದತ್ತವ.
ಹಾ ಹಾ ಹೋಗಿ ಬಂದು ಹೋಗಿ ಬಂದು.
ಹೋಗಿ ಬಂದು ಹಳ್ಯಾಗ ಮಹಾರಾಜರ ಸಿಟ್ಟು ಬತ್ತತ್ತ.
ಹಾ.
ಏ ಮಹಾರಾಜ ಅಂದ ಚಿಂಚೋಳಿ ಮಹಾರಾಜ ಸಂಗಟಿಯಾನ ಶಿವಸ್ಥಾನ ಮ್ಯಾಲ, ಏ ಖಾರಿಕ್ ಬಂಡಾರ ಹಾಕೋ ವರ್ಷನಾಗ ಗಣಸ ಮಗ ತೊಗೊಂಡೆ ಗುಡ್ಡಕ್ಕೆ ಬರ್ತಾನಂದ.
ಹೌದು. ಅಂದ.
12 ವರ್ಷ ನಿಮ್ಮ ಅಪ್ಪ ಕೊಟ್ಟಿಲ್ಲ, ನೀ ಏನ್ ಕೊಡ್ತೀಯ ಅಂದ ಬಳಕ ಅಂದತ್ತ. ಇದು ಸುಳ್ಳಾಯ್ತಂದ್ರೆ ಹ್ಯಾಂಗ್ರಿ ಮಹಾರಾಜರು ಅಂದತ್ತ.
ಹೌದು. ಹೌದು.
ಸುಳ್ಳಾದ್ರ ನಾ ಗಡ್ಡ ಬಳಸೋತೀನಿ ಅಂದತ್ತ ಮಹಾರಾಜ.
ಅಂದ ಅದಕ್ಕೆ ಹಾಡಿದ ಗಡ್ಡ ಬಿಟ್ ಗಡ್ಡ ಬಿಟ್ಟ.
ಲೆಕ್ಕ ಹಾಕನಿ, ವರ್ಷನಾಗ ಗಣಸ ಮಗ ಹುಟ್ಲಿಲ್ಲ ಅಂದ್ರೆ ನಾ ಗಡ್ಡ ಬಳಸೋತೀನಿ ಅಂದತ್ತ.
ಅದಕ್ಕೆ ಹೇಳಿದ್ವು ನಾವು.
ಅದಕ್ಕೆ ಮುಂದೆ ವರ್ಷನಾಗ ಗಣಸ ಮಗ ಹುಟ್ಟಿದ್ರ 11,000 ಬೆಳ್ಳಿ ಚಾಂದಿ ಇದು ಮಾಡ್ಕೊಂಡ್ರೆ ಅದು ರಂಗಮಂಟಪ ಮಾಡಿದ್ರ ಮುಂದಿನ ಮಹಾರಾಜರು ಅದಕ್ಕೆ ತಂದು ಭೋಜನ ಕೊಟ್ಟವ.
ಹೌದು. ಹಂಗ ತಾಕತ್ತಾದ.
ಏ ಮನವಿ ಮದ್ಕೊಂಡ ಮಹಾರಾಜ ಮಾಡ್ಯಾರು ನಮ್ಮಲ್ಲಿ.
ಆ ಹಿಂಗ ಯಾರು ಮಾಡ್ಯಾವ್ರ ಮಟ್ಟ ಮಟ್ಟದಾಗ ಒಬ್ಬರೇ ರೀ.
ಅವ್ರ ಮಠ ಮನ್ಯಾಗ ಹಾರಲ್ಲ, ಅಡವ್ಯಪ್ಪ ನಮ್ಮ ಅಪ್ಪ ಅತ್ತಾರ, ಅಡವ್ಯಪ್ಪ ಮಹಾರಾಜರ ಅತ್ತಾರ ಅವನಿಗೆ, ಅವನಿಗೆ ಏನೂ ಗೊತ್ತಿಲ್ಲ.
ಹಾ ಆ ಅವರೇ ಬರ್ತಾರೆ. ಹೌದು. ಹ್ಞೂ.
ಅದಕ್ಕೆ ಹೇಳ್ತಾ ನಿನಗ, ನಿಮ್ಮ ಮಠ ಮನ್ಯಾಗ ಮಹಾರಾಜ ಆಗೋ ತಾಕತ್ತು ಇಲ್ಲ, ಹಂಗ ನಡು ತಾಕತ್.
ಹೌದು. ಅದ.
ಏ ಮತ್ತೆ ಹಲಿಯಾಗ ಧ್ವನಿ.
ಆ ಅವ ಬರ.
ಏ ಬದಾವ, ಏ ನಾವು ಆರ್ತಿ ಹತ್ತೇವ ಅಂದ್ರೆ ರಮಯ್ಯನ ಕೊಳೆ ಮ್ಯಾದ.